ಪಿತನ, ಸುತನ ಮತ್ತು ಪವಿತ್ರಾತ್ಮರ ನಾಮದಲ್ಲಿ ಆಮೇನ್. ವಾಗ್ದಾನವಾದ ಆತ್ಮರೇ, ನಮ್ಮಲ್ಲಿ ಇಳಿದು ಬನ್ನಿರಿ. ಶಕ್ತಿಯುತ ದೇವರಾತ್ಮನೇ, ಅಭಿಷೇಕ ಮಾಡ ಬನ್ನಿರಿ. ವಾಗ್ದಾನವಾದ ಆತ್ಮರೇ, ನಮ್ಮಲ್ಲಿ ಇಳಿದು ಬನ್ನಿರಿ. ಶಕ್ತಿಯುತ ದೇವರಾತ್ಮನೇ, ಅಭಿಷೇಕ ಮಾಡ ಬನ್ನಿರಿ. ಆತ್ಮರೇ ಪವಿತ್ರಾತ್ಮರೇ, ನನ್ನಲ್ಲಿ ಇಳಿದು ಬನ್ನಿರಿ. ಆತ್ಮರೇ ಪವಿತ್ರಾತ್ಮರೇ, ಅಭಿಷೇಕ ಮಾಡ ಬನ್ನಿರಿ. ಹೌದು ಪ್ರಿಯ ಸಹೋದರ ಸಹೋದರಿಯರೇ, ಇಂದಿನ jeevaswara ಪ್ರೇಷಿತರ ಕಾರ್ಯಕಲಾಪಗಳು ಅಲ್ಲ, ಪವಿತ್ರಾತ್ಮರ ಕಾರ್ಯಕಲಾಪಗಳು, 2ನೇ ಅಧ್ಯಾಯ ವಚನ 13ರಿಂದ. ಓಕೆ, ಕೆಲವರಾದರೂ ಇವರು ಕುಡಿದು ಮತ್ತರಾಗಿದ್ದಾರೆ ಎಂದು ಪರಿಹಾಸ್ಯ ಮಾಡಿದರು. ಆಗ ಪೇತ್ರನು ಇತರ 11 ಮಂದಿ ಪ್ರೇಷಿತರೊಡನೆ ಎದ್ದು ನಿಂತು ಜನಸಮೂಹವನ್ನು ಉದ್ದೇಶಿಸಿ ಗಟ್ಟಿಯಾದ ಧ್ವನಿಯಿಂದ ಹೀಗೆಂದು ಪ್ರಬೋಧಿಸಿದನು: ಯಹೂದ್ಯ ಸ್ವಜನರೇ, ಜೆರುಸಲೇಮಿನ ಸಕಲ ನಿವಾಸಿಗಳೇ, ನನಗೆ ಕಿವಿಗೊಡಿ. ಈ ಘಟನೆಯ ಅರ್ಥ ನಿಮಗೆ ಮನದಟ್ಟಾಗಲಿ. ನೀವು ಭಾವಿಸಿದಂತೆ ಈ ಜನರು ಕುಡಿದು ಮತ್ತರಾಗಿಲ್ಲ. ಈಗ ಇನ್ನು ಬೆಳಿಗ್ಗೆ 9 ಗಂಟೆ. ಇಲ್ಲಿ ಏನು ವಿಷಯ ಅಂದರೆ, ಯಾವ ಜನರನ್ನು ನೋಡಿ ಭಯಭ್ರಾಂತನಾಗಿದ್ದ ಶಿಷ್ಯರು ಎದ್ದು ನಿಂತು ಗಟ್ಟಿಯಾಗಿ ಪೇತ್ರನು ಮಾತನಾಡಲು ಪ್ರಾರಂಭ ಮಾಡುತ್ತಾನೆ. ಜನರು ಇವರು ಮಾತನಾಡುವುದನ್ನು ನೋಡಿದಾಗ ಕಂಪೇರ್ ಮಾಡ್ತಾ ಇದ್ದಾರೆ, ಇವರು ಕುಡಿದು ಮತ್ತರಾಗಿದ್ದಾರೆ ಎಂಬುದಾಗಿ, ಇವರು ಕುಡಿದು ಪಾನಮತ್ತರಾಗಿದ್ದಾರೆ ಎನ್ನುವ ರೀತಿಯಲ್ಲಿ. ಆದರೆ ಇವರನ್ನು ನೋಡುವಾಗ ಒಬ್ಬ ಕುಡುಕನ ರೀತಿಯಲ್ಲಿ ಅನಿಸ್ತಾ ಇತ್ತು. ಹೇಗೆ ಒಬ್ಬ ಕುಡುಕ ಕುಡಿದರೆ ಪರವಶನಾಗಿ ಬಿಡುತ್ತಾನೆ, ಒಳಗೆ ಸೇರಿದರೆ ಗುಂಡು, ಹುಡುಗಿಯಾಗುವಳು ಗಂಡು ಅನ್ನುವ ರೀತಿಯಲ್ಲಿ ಆ ಮದ್ಯಪಾನ ಮಾಡುವಾಗ ಪರವಶ ಆ ಆತ್ಮನ ಸ್ಪಿರಿಟ್ ಕಂಟ್ರೋಲ್ಗೆ ಹೋಗಿ ಬಿಡ್ತಾರೆ. ಅಂದರೆ ಪವಿತ್ರಾತ್ಮ ಭರಿತನಾದ ವ್ಯಕ್ತಿ ಪರವಶನಾಗಿ ಬಿಡುತ್ತಾನೆ. ಅವನನ್ನು ಪವಿತ್ರಾತ್ಮರು ತನ್ನ ಕಂಟ್ರೋಲ್ಗೆ ತೆಗೆದುಕೊಳ್ಳುವವರಾಗಿದ್ದಾರೆ. ಅದಕ್ಕಾಗಿ ಸಂತ ಪೌಲರು ಹೇಳುತ್ತಾರೆ, ಮದ್ಯಪಾನ ಮಾಡಿ ಮತ್ತರಾಗಬೇಡಿ, ಬದಲಿಗೆ ಪವಿತ್ರಾತ್ಮ ಭರಿತರಾಗಿರಿ. ಒಬ್ಬ ಮದ್ಯಪಾನ ಮಾಡಿದ ವ್ಯಕ್ತಿ ಸ್ವನಿಯಂತ್ರಣವನ್ನು ಕಳೆದುಕೊಳ್ಳುತ್ತಾನೆ. ಅವನು ತೂರಾಡ್ತಾ ಇರ್ತಾನೆ, ಅವನು ಏನು ಮಾತನಾಡ್ತಾನೆ ಅನ್ನೋದೇ ಗೊತ್ತಾಗೋದಿಲ್ಲ. ಅದಕ್ಕೆ ಮೊನ್ನೆ ಒಂದು ಜೋಕ್ ನೋಡಿದೆ.
ನ್ಯಾಯಸ್ಥಾನದಲ್ಲಿ ಧರ್ಮಗ್ರಂಥದ ಮೇಲೆ ಕೈಯಿಟ್ಟು ಜನರು ಹೇಳುತ್ತಾರೆ, ನಾನು ಹೇಳುವುದೆಲ್ಲ ಸತ್ಯ, ಸುಳ್ಳನ್ನು ಹೇಳುವುದಿಲ್ಲ ಎಂದು. ಆದರೆ ಅಲ್ಲಿ ಅನೇಕರು ಸುಳ್ಳನ್ನೇ ಸಾಕ್ಷಿಯಾಗಿ ಹೇಳ್ತಾ ಇರ್ತಾರೆ. ಆದರೆ ಕುಡಿದು ಮತ್ತನಾಗಿರುವ ವ್ಯಕ್ತಿ ಬಾರ್ ಅಂಗಡಿಯಲ್ಲಿ ಅವನು ಬೇಕಾದದ್ದೆಲ್ಲ ಮಾತಾಡ್ತಾನೆ. ಆ ಪರವಶವಾಗಿರುವ ಸಮಯದಲ್ಲಿ ಅವನು ಮಾತನಾಡುವುದೆಲ್ಲ ಸತ್ಯವನ್ನೇ ಕಕ್ಕಿರುತ್ತಾನೆ. ಆಮೇಲೆ ಎಚ್ಚೆತ್ತು ಹೇಳ್ತಾನೆ, ಅಯ್ಯೋ ನಾನು ಹೀಗೆಲ್ಲ ಮಾತಾಡಿದ್ನ, ನನಗೆ ಗೊತ್ತೇ ಆಗ್ಲಿಲ್ಲ ಅನ್ನುವ ರೀತಿಯಲ್ಲಿ. ಹೌದಲ್ವಾ? ಸೊ ಮದ್ಯಪಾನ ಮಾಡಿ ಮತ್ತರಾಗಬೇಡಿ. ಮದ್ಯಪಾನ ಮಾಡಿದ ಒಬ್ಬ ವ್ಯಕ್ತಿ ಹೇಗೆ ಅವನೊಂದು ಮತ್ತಲ್ಲಿರ್ತಾನೆ, ಅವನದೇ ಲೋಕ, ಅವನದೇ ಪ್ರಪಂಚ, ಅವನ ದಾರಿಯಲ್ಲಿ ಬಿದ್ದಿರ್ತಾನ. ಜನ ಅವನ ನೋಡಿ ನಗ್ತಾ ಇದ್ದಾರ, ಅಪಹಾಸ್ಯ ಮಾಡ್ತಾ ಇದ್ದಾರ, ಶೇಮ್ ಆಗ್ತಾ ಇದ್ಯಾ, ಅವಮಾನ ನಾಚಿಕೆ ಏನೂ ಇರೋದಿಲ್ಲ, ಅವನು ಅವನದೇ ಲೋಕದಲ್ಲಿರ್ತಾನೆ. ಈ ರೀತಿಯಲ್ಲಿ ಪವಿತ್ರಾತ್ಮ ಭರಿತರಾಗಿ ಜೀವಿಸಿ. ಪವಿತ್ರಾತ್ಮ ವಶವಾದ ಒಬ್ಬ ವ್ಯಕ್ತಿ ಅವನು ಜನರಾರಿಗೂ ಭಯಪಡುವುದಿಲ್ಲ. ದೇವರ ಆತ್ಮರು ನುಡಿಯುವುದನ್ನೇ ಅವನು ಧೈರ್ಯವಾಗಿ ಸ್ಥೈರ್ಯವಾಗಿ ಮಾತನಾಡುವವನಾಗಿರುತ್ತಾನೆ. ಅವನ ಜೀವನ ಬದಲಾವಣೆಯಾಗಿರುತ್ತೆ, ಅವನು ಹೊಸ ಸೃಷ್ಟಿಯಾಗಿ ಮಾರ್ಪಾಡಾಗುತ್ತಾನೆ. ಆದ ಕಾರಣ ಹೇಳ್ತಾನೆ, ಈಗಿನ್ನೂ ಬೆಳಿಗ್ಗೆ 9 ಗಂಟೆ, ಇವರು ಕುಡಿತದಿಂದ ಅಮಲೇರಿಲ್ಲ, ಪವಿತ್ರಾತ್ಮರಿಂದ ಅಮಲೇರಿದ್ದಾರೆ. ಅದ್ಭುತಕರವಾದ ವಚನ. ಪರವಶ ಆಗಬೇಕು. ಇವತ್ತು ಅನೇಕರು ಧ್ಯಾನಕೂಟಗಳಲ್ಲಿ ಭಾಗವಹಿಸುವಾಗ ಅವರು ಉರುಳಾಡ್ತಾರೆ ಅಥವಾ ಜಂಪ್ ಹೊಡಿತಾ ಇರ್ತಾರೆ, ಅವ್ರಿಗೆ ಗೊತ್ತಿಲ್ಲ. ಅವ್ರಿಗೆ ಬೇರೆ ಸಮಯದಲ್ಲಿ ಆ ರೀತಿ ಮಾಡಕ್ಕೆ ಹೇಳಿ ಆಗಲ್ಲ. ಕಣ್ಣೀರು ಗಳಗಳನೆ ಗಂಡಸರು ಅಳ್ತಾ ಇರ್ತಾರೆ. ಯಾಕೆ? ಪವಿತ್ರಾತ್ಮರು ಅವರನ್ನು ವಶಪಡಿಸಿಕೊಳ್ಳುವಾಗ ಅವರು ಪರವಶರಾಗಿ ಅವರ ನಾಲಿಗೆ the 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 ಶಿಯಾಲಲ ರಬ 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 ರಬ, ಅವರಿಗೆ ಗೊತ್ತಿಲ್ಲದೆ ನಾಲಿಗೆ ಬೇರೆ ಭಾಷೆಗಳಲ್ಲಿ ಮಾತನಾಡ್ತಾ ಇರುತ್ತೆ. ಅವರ ಶರೀರ ಪರವಶ. ಇದು ಪವಿತ್ರಾತ್ಮ ಭರಿತರಾಗುವುದು ಎಂಬುದಾಗಿ ಆ ರೀತಿ ಹೇಳಿದ ಪೇತ್ರ ಮುಂದಿನ ವಚನಗಳಲ್ಲಿ ಮಾತನಾಡುತ್ತಾರೆ. ಈ ಘಟನೆಯನ್ನು ಕುರಿತೇ ಪ್ರವಾದಿ ಯೋವೇಲ ಹೇಳಿರುವುದನ್ನು ಕೇಳಿ, ಸುರಿಸುವೆನು ಸರ್ವರ ಮೇಲೂ ಎನ್ನಾತ್ಮವನ್ನು ಅಂತಿಮ ದಿನಗಳಲ್ಲಿ, ಪ್ರವಾದಿಸುವರಾಗ ನಿಮ್ಮ ಕುವರ ಕುವರಿಯರು ದಿವ್ಯ ದರ್ಶನ ಪಡೆವರು, ನಿಮ್ಮ ಯುವಜನರು ಕನಸು ಕಾಣುವರು, ನಿಮ್ಮ ವಯೋವೃದ್ಧರು. ಸುರಿಸುವೆನು ಎನ್ನ ದಾಸ ದಾಸಿಯರ ಮೇಲೆ ಎನ್ನಾತ್ಮವನ್ನು ಆ ದಿನಗಳಲ್ಲಿ, ಪ್ರವಾದಿಸುವರಾಗ ಅವರು. ಯೋವೇಲ ಪ್ರವಾದಿಯ ಮೂಲಕ ಮಾಡಿದ ವಾಗ್ದಾನ ಪ್ರೇಷಿತರ ಪಂಚಶತಮ ಹಬ್ಬದ ದಿನ ನೆರವೇರಿತು. ಅಂದು ಇಳಿದು ಬಂದ ಪರಿಶುದ್ಧಾತ್ಮರು ಪ್ರತಿಯೊಬ್ಬರಲ್ಲಿ ಕಾರ್ಯ ಮಾಡಲು ಪ್ರಾರಂಭ ಮಾಡಿದ್ದಾರೆ. ಯೇಸು ಈ ಲೋಕದಲ್ಲಿ ಜನಿಸಿದರು ಎಂಬುದು ಎಷ್ಟು ಸತ್ಯವೋ, ಯೆಶಾಯ ಪ್ರವಾದಿಯ ಮೂಲಕ ಬಂದ ಪ್ರವಚನ ಎಲ್ಲಿ ನೆರವೇರಿತು? ಯೇಸುವಿನಲ್ಲಿ ನೆರವೇರಿತು. ಯೇಸು ಈ ಲೋಕದಲ್ಲಿ ಜನಿಸಿದರು. ದೇವರು ಯೆಶಾಯ ಪ್ರವಾದಿಯ ಮೂಲಕ ಕೊಟ್ಟ ವಾಗ್ದಾನ ನೆರವೇರಿತು ಎನ್ನುವುದು ಎಷ್ಟು ಸತ್ಯವೋ, ಯೋವೇಲ ಪ್ರವಾದಿಯ ಮುಖಾಂತರ ಸುಮಾರು 800 ವರ್ಷಗಳ ಮುಂಚೆ ದೇವರು ಕೊಟ್ಟ ವಾಗ್ದಾನ ಅಷ್ಟೇ ಸತ್ಯ. ಅದು ನೆರವೇರಿದೆ, ನೆರವೇರಿದೆ. ಅದು ಕೊನೆಯ ದಿನಗಳವರೆಗೂ ನಮ್ಮಲ್ಲಿ ಕಾರ್ಯ ಮಾಡುವಂಥದ್ದಾಗಿದೆ. ಅಂತಿಮ ದಿನಗಳಲ್ಲಿ ಎನ್ನಾತ್ಮವನ್ನು ಎಲ್ಲ ದಾಸ ದಾಸಿಯರ ಮೇಲೆ ಸುರಿಸುವೆನು, ಯುವಕ ಯುವತಿಯರು ಪ್ರವಾದಿಸುವರು, ದಿವ್ಯ ದರ್ಶನಗಳಾಗುವು, ವಯೋವೃದ್ಧರು ಕನಸುಗಳು ಕಾಣುವವು. ಇಂದು ಲೋಕದ ಕಟ್ಟ ಕಡೆ ಅನೇಕ ಮಕ್ಕಳು ಸುವಾರ್ತೆಯನ್ನು ಸಾರ್ತಾ ಇದ್ದಾರೆ. ಅನೇಕರಿಗೆ ದರ್ಶನಗಳು, ಕೌನ್ಸಿಲಿಂಗ್ ವರ, ಸಂದೇಶದ ವರ. ಒಂದು ದೇವಸೇವಕ, ನಾನು ಕೇರಳ ಧ್ಯಾನಕೂಟಕ್ಕೆ ಹೋಗಿದ್ದಾಗ ಪ್ರಾರಂಭದ ದಿನಗಳಲ್ಲಿ ನನ್ನ ವಿಶ್ವಾಸವನ್ನು ಬಲಪಡಿಸಿದ ಕೆಲವು ಸಾಕ್ಷಿಗಳನ್ನು ಹಂಚಿಕೊಳ್ಳಲು ಇಷ್ಟಪಡುತ್ತೇನೆ. ಆತ ಹೇಳಿದ, ಆತ ಒಬ್ಬ ದೇವರ ಸೇವಕ, ತನ್ನ ಪ್ರಬೋಧನೆಯಲ್ಲಿ ಹೇಳಿದಂಥ ಸಾಕ್ಷಿ, ದೇವರ ಸೇವಕ ದೇವರ ಸೇವೆಯನ್ನು ಮುಗಿಸಿ ಸಂದೇಶಗಳನ್ನೆಲ್ಲ ಕೊಟ್ಟು ಮನೆಗೆ ಮರಳಬೇಕೆನ್ನುವಾಗ ಆ ಗುರುಗಳು ಕೇಳಿದರಂತೆ, ನನ್ನ ಮನೆಯಲ್ಲಿ ನಮ್ಮ ತಾಯಿ ಒಬ್ಬರಿದ್ದಾರೆ, ದಯವಿಟ್ಟು ಅವರಿಗಾಗಿ ಬಂದು ಪ್ರಾರ್ಥನೆ ಮಾಡು ಎಂದು. ಈ ಸಹೋದರ ಗುರುವಿನೊಟ್ಟಿಗೆ ಆ ತಾಯಿಯನ್ನು ಸಂಧಿಸಲು ಹೋಗುವಾಗ ಈ ಸಹೋದರನಿಗೆ ಒಂಥರ ಖುಷಿ, ಗೊತ್ತಲ್ವ ದೇವಸೇವಕರು, ನಾನು ದೇವ್ರ ಸೇವೆ ಮಾಡ್ತೀನಿ, ನನಗೆಲ್ಲ ಗೊತ್ತು, ನಾನೀಗೋಗಿ ಪ್ರೇಯರ್ ಮಾಡ್ತೀನಿ ಅನ್ನುವ ರೀತಿಯಲ್ಲಿ ಇವರು ಆ ಮನೆಗೆ ಹೋದ್ರಂತೆ. ಸುಮಾರು 66 ವರ್ಷದ ಒಂದು ಗೃಹಿಣಿ, ಅವರು ಮನೆ ಬಿಟ್ಟು ಹೊರಗಡೆ ಎಲ್ಲೂ ಸೇವೆ ಮಾಡಿದ ವ್ಯಕ್ತಿ ಅಲ್ಲ, ಯಾವುದೇ ಶುಶ್ರೂಷೆಗಳಲ್ಲಿ ಭಾಗಿಯಾದ ವ್ಯಕ್ತಿ ಅಲ್ಲ. 66 ವರ್ಷದ ಗೃಹಿಣಿ ಅಡುಗೆ ಕೋಣೆಯಿಂದ ಹೊರಗಡೆ ಬಂದು ಈ ಬ್ರದರ್ ವಿಶ್ ಮಾಡುವಾಗ ಆಕೆ ಬ್ರದರ್ ಮುಖವನ್ನು ನೋಡಿದ ಕೂಡಲೇ ಹೇಳಿದ ಮಾತು, ಸಹೋದರ, ನಿನ್ನ ಪವಿತ್ರ ಗ್ರಂಥದಲ್ಲಿ ಒಂದು ಚೀಟಿ ಇದೆ, ಆ ಚೀಟಿಯಲ್ಲಿ ಕೀರ್ತನೆಗಳು 76 1-3 ಈ ವಚನಗಳು ಬರೆಯಲ್ಪಟ್ಟಿದೆ, ಹೌದಲ್ಲವೇ ಎಂದು ಕೇಳಿದರಂತೆ. ಈ ಬ್ರದರ್ಗೆ ಆಶ್ಚರ್ಯ, ಅಜ್ಜಿ ನನ್ನ ಬೈಬಲಲ್ಲಿ ಎಷ್ಟೋ ಚೀಟಿಗಳಿದೆ, ನನಗೆ ಗೊತ್ತಿಲ್ಲ ಯಾವುದು ಅಂತ, ಒಂದು ನಿಮಿಷ ಅಂದರೆ ಇಲ್ಲ ನೋಡು ನೀನು. ಇವರು ಬೈಬಲ್ನ ಪೂರ್ತಿ ಹೀಗೆ ನೋಡುವಾಗ ಒಂದು ಮೂಲೆಯಲ್ಲಿ ಒಂದು ಸಣ್ಣ ಚೀಟಿ ಸಿಕ್ತಂತೆ. ಅದು ಕೀರ್ತನೆ 76 1-3 ಬರೆಯಲ್ಪಟ್ಟ ವಚನಗಳಾಗಿತ್ತಂತೆ. ಆ ಗೃಹಿಣಿ ಹೇಳಿದ್ಲಂತೆ, ಸಹೋದರ, ಒಂದು ನಂಬರ್ ದೇವ್ರು ನನಗೆ ತೋರಿಸ್ಕೊಡ್ತಾ ಇದ್ದಾರೆ, ಆ ನಂಬರನ್ನ ಬರಿ ಅನ್ನುವ ರೀತಿಯಲ್ಲಿ. ಅದು ಒಂದು ಫೋನ್ ನಂಬರ್ ಆಗಿತ್ತು. ಈ ನಂಬರ್ಗೆ ಸಂಬಂಧಪಟ್ಟ ವ್ಯಕ್ತಿಗಾಗಿ ಪ್ರಾರ್ಥನೆ ಮಾಡು ಎಂದು. ಈ ಬ್ರದರು ಆ ಅಮ್ಮನಿಗೆ ಪ್ರೇಯರ್ ಮಾಡಕ್ ಹೋಗಿದ್ದು, ಆದರೆ ಅಮ್ಮ ಗೃಹಿಣಿಯಾಗಿದ್ದ ಅಮ್ಮ ದೇವಸೇವಕರಿಗೆ ಹೇಳ್ತಾ ಇದೆ. ತಕ್ಷಣ ಇವರು ಆ ಫೋನ್ ನಂಬರನ್ನು ಟೈಪ್ ಮಾಡುವಾಗ ಆ ನಂಬರು ಈಗಾಗಲೇ ಇವರ ಫೋನ್ ನಂಬರಲ್ಲಿ ಫೀಡ್ ಆಗಿತ್ತು. ಅದು ಒಬ್ಬ ಇವರ ಪರಿಚಿತ ಡಾಕ್ಟರ್ ಹೆಸರನ್ನ ತೋರಿಸ್ತಂತೆ. ಸರಿ, ಸಹೋದರಿ ಹೇಳಿದ್ದಾರೆ ಅಂತ ಮೊಣಕಾಲಾಕಿ ಅಲ್ಲಿ ಪ್ರಾರ್ಥನೆ ಮಾಡಿ ಇವರಿಗೆ ಆಶ್ಚರ್ಯ ಆಯಿತು. ನಾನು ಸೇವಕ, ನನಗೆ ಮಾತ್ರ ವರಗಳಿದೆ ಅಂತ ತಿಳ್ಕೊಂಡಿದ್ದೆ. ಈಕೆ ಗೃಹಿಣಿ, 66 ವರ್ಷ ವಯಸ್ಸಿನ ಹೆಂಗಸು, ಇಷ್ಟು ಅದ್ಭುತಕರವಾಗಿ ನಿಖರವಾಗಿ ಮಾತನಾಡುತ್ತಿದ್ದಾರಲ್ಲ ಎಂದು ಅವರ ಆ ತಾಯಿಯ ಬಳಿ ಪ್ರೇಯರ್ ಮಾಡಿಸ್ಕೊಂಡು ಮನೆಗೆ ಬಂದ್ರಂತೆ. ಮಾರನೆಯ ದಿನ ಇವರಿಗೆ ಒಂದು ಫೋನ್ ಕಾಲ್ ಬಂತು. ನಮ್ಮ ಫ್ಯಾಮಿಲಿ ಡಾಕ್ಟರ್ ಆಕ್ಸಿಡೆಂಟ್ ಆಗಿ ಕಣ್ರೆಪ್ಪೆ ಮಿಟುಕಿಸುವಷ್ಟರಲ್ಲಿ ಕಿಂಚಿತ್ತು ಎಳೆಯಲ್ಲಿ ದೊಡ್ಡ ಅಪಘಾತದಿಂದ ತಪ್ಪಿಸಿಕೊಂಡಿದ್ದಾರೆ, ಗಾಡಿಗೆ ಜಖಂ ಆಗಿದೆ ಎಂದು. ಇವರಿಗೆ ಶಾಕು. ಎಷ್ಟು ಸಮಯಕ್ಕೆ ಎಂದು ಹೇಳುವಾಗ ಆ ಸಹೋದರಿ ಹೇಳಿದ ಸಮಯಕ್ಕೆ ಈ ಬ್ರದರು ಮೊಣಕಾಲೂರಿ ಪ್ರಾರ್ಥನೆ ಮಾಡಿದ ಸಮಯದಲ್ಲಿ ಆಕ್ಸಿಡೆಂಟಿಂದ ದೇವರು ಆ ಡಾಕ್ಟರನ್ನು ತಪ್ಪಿಸಿದ್ದಾರೆ. ಸೊ ಇಂದಿಗೂ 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 ಪರಿಶುದ್ಧಾತ್ಮರು ನಮ್ಮಲ್ಲಿ ಸತ್ಯಸ್ಯ ಸತ್ಯವಾಗಿ ಕಾರ್ಯ ಮಾಡುತ್ತಿದ್ದಾರೆ. ಇವತ್ತು ನಾನು ಸಹ ಕೌನ್ಸಿಲಿಂಗಿಗೆ ಕೊಡುವಾಗ ಅನೇಕ ಕುಟುಂಬಗಳನ್ನು ಸಂಧಿಸುವಾಗ ಅವರ ಜೀವಿತದಲ್ಲಿ ನಡೆದ ಘಟನೆಗಳು, ಅವರ ಕಷ್ಟ ದುಃಖಗಳನ್ನು ದೇವರು ನಿಖರವಾಗಿ ತಿಳಿಯಪಡಿಸಿ ಮುಂದೆ ದೇವರು ಏನು ಮಾಡಲಿದ್ದಾರೆ ಎಂದು ಅವರಿಗೆ ಸಂದೇಶವನ್ನು ಕೊಟ್ಟಾಗ ಅವರು ತಮ್ಮ ಜೀವಿತದಲ್ಲಿ ದೇವರಿದ್ದಾರೆ ಎಂದು ವಿಶ್ವಾಸಿಸಿ ಅವರು ಪರಿಶುದ್ಧವಾದ ಜೀವನವನ್ನು ನಡೆಸಿ ಎಷ್ಟೋ ಮಂದಿ ಅದನ್ನು ಸಾಕ್ಷಿಯಾಗಿ ಹೇಳಿದ್ದಾರೆ. ಕನಸುಗಳು ಕಾಣುವುವು, ದಿವ್ಯ ದರ್ಶನಗಳು ಉಂಟಾಗುವು. ಮುಂದೆ ನಡೆಯಲಿರುವ ಘಟನೆಗಳನ್ನು ದೇವರ ಮಕ್ಕಳಿಗೆ ದೇವರು ಮುಂಚಿತವಾಗಿ ತೋರಿಸಿಕೊಡಲಿದ್ದಾರೆ. ಪವಿತ್ರಾತ್ಮರು ಸತ್ಯ, ಅವರ ವರದಾನಗಳು ಸತ್ಯ, ಅವರ ಸತ್ಫಲಗಳು ಸತ್ಯ. ದಾಹವುಳ್ಳವನ ಮೇಲೆ ದೇವರು ಯಥೇಚ್ಛವಾಗಿ ಅದನ್ನು ಸುರಿಸುವರು. ಯುವಕ ಯುವತಿಯರು ಪ್ರವಾದಿಸುವರು. ದೇವರು ಒಂದು ದೊಡ್ಡ ಸೈನ್ಯವನ್ನು ಈ ಅಂತಿಮ ದಿನಗಳಲ್ಲಿ ಎಬ್ಬಿಸಲಿದ್ದಾರೆ. ಆ ದೊಡ್ಡ ಸೈನ್ಯ ಎಲಿಯನಂತೆ ಶಕ್ತಿಯುತವಾಗಿ, ಸ್ನಾನಿಕ ಯೋಹಾನನಂತೆ ಅಭಿಷೇಕದಲ್ಲಿ ಪ್ರವರ್ಧಿಸುವಂತ ಸಮೂಹವನ್ನು ನಾವು ಎಬ್ಬಿಸಬೇಕಾಗಿದೆ. ಇವತ್ತು ಮನೆಯಲ್ಲಿರುವ ತಂದೆ ತಾಯಿಗಳು ನಿಮ್ಮ ಮಕ್ಕಳ ಮೇಲೆ ತಲೆಯಿಟ್ಟು ಪ್ರತಿದಿನ ಪವಿತ್ರಾತ್ಮರ ಅಭಿಷೇಕಕ್ಕಾಗಿ ಪ್ರಾರ್ಥನೆ ಮಾಡಿ. ಆ ಮಗು ದೇವರ ಜ್ಞಾನದಲ್ಲಿ, ಪವಿತ್ರಾತ್ಮರ ಅಭಿಷೇಕದಲ್ಲಿ, ಶಕ್ತಿಯಲ್ಲಿ ಪ್ರವರ್ಧಿಸಬೇಕು. ಈ ಲೋಕದಲ್ಲಿ ಯೇಸುವಿಗೆ ನೈಜ ಸಾಕ್ಷಿಗಳಾಗಿ ಜೀವಿಸಬೇಕು. ಕರ್ತರಾದ ಯೇಸುವೇ, ಮುಂಜಾನೆ ವೇಳೆ ಜೀವಸ್ವರವನ್ನು ಆಲಿಸುತ್ತಿರುವ ಪ್ರತಿಯೊಬ್ಬ ಸಹೋದರ ಸಹೋದರಿಯರ ಮೇಲೆ ಪ್ರಾಪಂಚಿಕವಾದ ಚಿಂತೆ ಪೇಚಾಟಗಳು, ಇಲ್ಲ ಸಲ್ಲದ ಆಲೋಚನೆಗಳು, ಇವುಗಳಿಂದ ನಮ್ಮ ಮನಸ್ಸು ಮಂದಮತಿಯಾಗದೆ ಪವಿತ್ರಾತ್ಮ ಭರಿತರಾಗಿ ಎಲ್ಲ ಸಮಯ ಸಂದರ್ಭಗಳಲ್ಲಿ ಕೀರ್ತನೆ, ಹಾಡು, ಭಕ್ತಿಗೀತೆಗಳು, ದೇವರ ವಾಕ್ಯ ಸ್ತೋತ್ರ, ದೇವರ ಸೇವೆಯನ್ನು ಮಾಡುವಂತೆ ನಮ್ಮನ್ನು ಪವಿತ್ರಾತ್ಮರಿಂದ ಅಭಿಷೇಕ ಮಾಡಿರಿ. ಯೋವೇಲ ಪ್ರವಾದಿಯ ಮುಖಾಂತರ ನುಡಿದಂಥ ವಾಗ್ದಾನ ತಕ್ಕ ಸಮಯದಲ್ಲಿ ನೆರವೇರಿ ಅದು ಇಂದಿಗೂ ನಮ್ಮ ಮಧ್ಯದಲ್ಲಿ ಕಾರ್ಯ ಮಾಡುತ್ತಿದೆ. ಪರಿಶುದ್ಧಾತ್ಮರು ಪಂಚಾಶತ್ತಮ ಹಬ್ಬದ ದಿನ ಇಳಿದು ಬಂದ ಪರಿಶುದ್ಧಾತ್ಮರು ಮತ್ತೆ ಅವರು ಹಿಂದಿರುಗಿ ಹೋಗಲಿಲ್ಲ. ಅವರು ನಮ್ಮೊಳಗೂ ನಮ್ಮೊಡನೆಯೂ ನಮ್ಮ ಮಧ್ಯದಲ್ಲೇ ವಾಸಿಸುತ್ತಿದ್ದಾರೆ. ಆ ಪರಿಶುದ್ಧಾತ್ಮರ ಸಕಲ ವರಗಳಿಂದ ನಾವು ಅಭಿಷೇಕಿಸಲ್ಪಡೋಣ. ಯೋವೇಲ ಪ್ರವಾದ ಗ್ರಂಥ 2ನೇ ಅಧ್ಯಾಯ ವಚನ 28ರಿಂದ 32, ಪ್ರೇಷಿತರ ಕಾರ್ಯಕಲಾಪಗಳು 2:17ರಿಂದ 21 ಈ ವಚನ ನಮ್ಮ ಮೇಲೂ, ನಮ್ಮ ಕುಟುಂಬದ ಮೇಲೂ, ನಮ್ಮ ಸಂತತಿ ಸಂತಾನದ ಮೇಲೂ, ಈ ಜೀವಸ್ವರವನ್ನು ವೀಕ್ಷಿಸುತ್ತಿರುವ ಪ್ರತಿಯೊಬ್ಬ ವ್ಯಕ್ತಿಗಳ ಮೇಲೂ ಪವಿತ್ರಾತ್ಮರು ಅಗ್ನಿಯಾಗಿ ಬಿರುಗಾಳಿಯಾಗಿ ಅಭಿಷೇಕಿಸಲ್ಪಟ್ಟು ಯೇಸುವಿಗೆ ನೈಜ ಸಾಕ್ಷಿಗಳಾಗಿ ಜೀವಿಸುವಂತೆ ಯೇಸುವಿನ ಅದ್ಭುತಕರವಾದ ನಾಮದಲ್ಲಿ ಪ್ರಾರ್ಥಿಸಿ ಬೇಡಿ ಹೊಂದಿಕೊಳ್ಳುತ್ತೇವೆ. ಆಮೇನ್.